ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಇವತ್ತಿನ ಒಂದು ಹೊಸ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಬಟ್ ಏನಪ್ಪ ಟಾಪಿಕ್ ಅಂತ ಕೇಳೋದಾದರೆ, ನೋಡ್ಬೋದು, ಸ್ಟಾರ್ ಯುವ ಕ್ರಿಕೆಟ್ ಆಟಗಾರ ಕ್ರಿಕೆಟ್ನಿಂದ ಮೂರು ವರ್ಷ ಈಗ ಬ್ಯಾನ್ ಆಗಿದ್ದಾರೆ. ಬಟ್ ಯಾರು, ಯಾಕೆ ಬ್ಯಾನ್ ಆದರು ಅಂತ ನಾನು ಪ್ರತಿಯೊಂದು ಡಿಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ. ಯಾರಪ್ಪ ಆ ಬ್ಯಾನ್ ಆದ ಕ್ರಿಕೆಟ್ ಆಟಗಾರ ಅಂತ ಕೇಳೋದಾದರೆ, ನೋಡ್ಬೋದು, ಶ್ರೀಲಂಕಾ ತಂಡದ ಸ್ಟಾರ್ ವಿಕೆಟ್ ಕೀಪರ್ ಆದ ನಿರೋಷನ್ ಡಿಕ್ವೆಲ್ಲ ಅವರು ಮೂರು ವರ್ಷ ಬ್ಯಾನ್ ಆಗಿದ್ದಾರೆ. ಯಾಕೆ ಬ್ಯಾನ್ ಆದರು ಅಂತ ಕೇಳೋದಾದರೆ, ನೋಡ್ಬೋದು, ಇನ್ನು dopping ವಿಚಾರದಲ್ಲಿ ಇವರು ಉದ್ದೀಪನ ಮದ್ದು ಸೇವಿಸಿದ್ದಾರೆ ಅಂತ ಮಾಹಿತಿ ಬರ್ತಿದೆ. ಬಟ್ ಇವರು ಸೇವಿಸಿದ್ದಕ್ಕಾಗಿ ಇವರನ್ನು ಮೂರು ವರ್ಷ ಶ್ರೀಲಂಕನ್ ಕ್ರಿಕೆಟ್ ಬೋರ್ಡ್ ಏನಪ್ಪ ಅಂದರೆ ಬ್ಯಾನ್ ಮಾಡಿದೆ. ನಿರೋಷನ್ ಡಿಕ್ವೆಲ್ಲ ಯಾರಪ್ಪ ಅಂದರೆ, ಶ್ರೀಲಂಕಾ ತಂಡದ ಪರ ಇವರು ಐವತ್ನಾಲ್ಕು ಟೆಸ್ಟ್, ಐವತ್ತೈದು ಏಕದಿನ, ಇನ್ನು ಇಪ್ಪತ್ತೆಂಟು ಅಂತಾರಾಷ್ಟ್ರೀಯ ಟಿ ಟ್ವೆಂಟಿ ಪಂದ್ಯಗಳನ್ನು ಆಡಿದ್ದಾರೆ. ಇನ್ನು ಡಿಕ್ವೆಲ್ಲ ಅವರಿಗೆ ಇದು ಮೊದಲ ನಿಷೇಧ ಅಲ್ಲಂತ ಕೂಡ ಮಾಹಿತಿ ಬರ್ತದೆ. ಬಟ್ ಈ ಹಿಂದೆ ಏನಪ್ಪ ಅಂದರೆ ಶ್ರೀಲಂಕಾ ಇಂಗ್ಲೆಂಡ್ ಪ್ರವಾಸ ಕೂಡ ಕೈಗೊಂಡಿತ್ತು. ಅಲ್ಲಿ covid protocol ನ್ನು ಉಲ್ಲಂಘಿಸಿದ್ದಕ್ಕಾಗಿ ಡಿಕ್ವೆಲ್ಲ ಮತ್ತು ಕುಶಾಲ್ ಮೆಂಡಿಸ್ ಮತ್ತು ಧನುಷ್ಕ ಗುಣತಿಲಕ ಅವರಿಗೆ ಒಂದು ವರ್ಷದ ನಿಷೇಧ ಹೇರಲಾಗಿತ್ತು. ಆದಾಗ್ಯೂ ಈ ಮೇಲ್ಮೈ ನಂತರ ಕೂಡ ಶಿಕ್ಷೆಯನ್ನು ಆರು ತಿಂಗಳಿಗೆ ಇವರಿಗೆ ಇಳಿಸಲಾಗಿತ್ತು. ಬಟ್ ಇದೀಗ dopping ವಿಚಾರದಲ್ಲಿ ನಿರೋಷನ್ ಡಿಕ್ವೆಲ್ಲ ಅವರು ಮತ್ತೆ ತಪ್ಪು ಮಾಡಿ ಮೂರು ವರ್ಷ ಶ್ರೀಲಂಕನ್ ಕ್ರಿಕೆಟಿಂದ ಬ್ಯಾನ್ ಆಗಿದ್ದಾರೆ. ಇದು ಏನಪ್ಪ ಅಂದರೆ ಒಂಥರ ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ಶ್ರೀಲಂಕನ್ ಪ್ರೀಮಿಯರ್ ಲೀಗ್ನಲ್ಲಿ ಈ ಒಂದು ಘಟನೆ ನಡೆದಿದೆ. Thank you.